ಜಿಲ್ಲಾ ಹಾಗೂ ನಗರ ಛಾಯಾಗ್ರಾಹಕರ ಸಂಘಗಳ ಕಾರ್ಯಚಟುವಟಿಕೆ, ಸಮಾಜಮುಖಿ ಸೇವೆ, ದೇವರು ಮೆಚ್ಚುವ ಕಾರ್ಯ. ಅದೆಷ್ಟೋ ವರ್ಷಗಳ ನಂತರ ನನ್ನ ಸರ್ವ ಛಾಯಾಗ್ರಾಹಕರನ್ನು ಭೇಟಿಯಾಗುವ ಅವಕಾಶ ಮತ್ತು ನಮ್ಮಿಬ್ಬರಿಗೆ ಸನ್ಮಾನ ಮಾಡಿದ್ದು ಎಲ್ಲೂ ಸಿಗದ ಸಂತೋಷ ನಮಗಾಗಿದೆ. ಸಮೀರಣ್ಣ ಜೋಶಿ. ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ರಾಯಚೂರು ನಗರ ಛಾಯಾಗ್ರಾಹಕರ ಸಂಘದ ವತಿಯಿಂದ ನಿಕಾನ್ ಕ್ಯಾಮೆರಾ ಕಂಪನಿಯ ಕಾರ್ಯಾಗಾರವನ್ನು ನಗರ ಹಾಗೂ ಗ್ರಾಮಾಂತರ ಛಾಯಾಗ್ರಾಹಕರಿಗೆ ನೂತನ ಆಧುನಿಕ ತಂತ್ರಜ್ಞಾನಗಳ ಕ್ಯಾಮೆರಾ ಬಳಕೆಯ ತಿಳುವಳಿಕೆಯ ಪ್ರಯುಕ್ತ ಒಂದು ದಿನ ಕಾರ್ಯಾಗಾರವನ್ನು ಸಂಘದ ಅಧ್ಯಕ್ಷರಾದ ಅಕ್ಬರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಆಗುತ್ತೆ. ಸ್ವಲ್ಪ ಅವರು ಅದು ಎಲ್ಲೋ ಆಡ್ ಮಾಡಿದಾಗ ಅದು ಇನ್ನೂ ಸ್ವಲ್ಪ ಕ್ಲೀನ್ ಆಗಿ ಕಾಣಿಸುತ್ತೆ. ಆ ಟೋನ್ ಎಲ್ಲ ಸ್ಕಿನ್ ಟೋನ್ ನೋಡಿದ್ರೆ ಮೇನ್ಲಿ ಪಿಂಕ್ ಆಗಿದೆ, ಸೆಕೆಂಡ್ ನೋಡಿದ್ರೆ ಸ್ವಲ್ಪ ಯೆಲ್ಲೋವಿಶ್ ಆಗಿದೆ, ಥರ್ಡ್ ಇಲ್ಲಾಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಲಾಗ್ ರೆಕಾರ್ಡ್ ಮಾಡಬೇಕು, ರೈಟ್ ಕ್ಲಿಕ್ ಮಾಡು, ಲಾಗ್ ಅಲ್ಲಿ ಫ್ಲಾಶ್ ಇದೆ ಗೊತ್ತಾ, eight two hundred zoom lens ಯಾವುದೇ ಲೆನ್ಸ್ ಯೂಸ್ ಮಾಡಿ ನೀವು ಅಪ್ ಟು ಟೂ ಎಕ್ಸ್ ನೀವು ಝೂಮ್ ಮಾಡಬಹುದು. ಅದೇ ನೀವು ವಿಡಿಯೋ ಸೆಟ್ಟಿಂಗ್ ಕಡೆ ಬಂದ್ರೆ ವಿಡಿಯೋ ನೀವು ಮ್ಯಾಕ್ಸಿಮಮ್ ಯಾವುದೇ ಬ್ರ್ಯಾಂಡ್ ಅಲ್ಲಿ ಕೂಡ ಈ ಫೀಚರ್ ಇರುತ್ತೆ, ಕರೆಕ್ಟ್? ಅದ್ ಮೇಲೆ ಹೋದ್ರೆ ನಿಮ್ಗೆ ಸಿಕ್ಸ್ ಕೆ. ಇಲ್ಲಾಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಲಾಗ್ ರೆಕಾರ್ಡ್ ಮಾಡಬೇಕು, ರೈಟ್ ಕ್ಲಿಕ್ ಮಾಡು, ಲಾಗ್ ಅಲ್ಲಿ ರೆಕಾರ್ಡ್ ಮಾಡಿ ಲಕ್ಸ್ ಬಿಟ್ಟಿದ್ದಾರೆ, ಜಸ್ಟ್ ಲಾಸ್ಟ್ ವೀಕ್ ಬಿಟ್ಟು ಅನೌನ್ಸ್ ಮಾಡಿರೋದು. ಸೊ
ಬೆಳಗ್ಗೆ ಹತ್ತು ಗಂಟೆಯಿಂದ ಸುಮಾರು ಮೂರರಿಂದ ನಾಲ್ಕು ತಾಸುಗಳವರೆಗೆ ಕ್ಯಾಮೆರಾ ಕಂಪನಿಯ ಸಿಬ್ಬಂದಿಗಳು ಹಾಗೂ ಕಂಪನಿಯ ಮಹಿಳಾ ಮಾಡೆಲ್ ಅವರನ್ನು ಛಾಯಾಚಿತ್ರಗಳ ಸೆರೆ ಇಡುವ ಮೂಲಕ ಜೆಡ್ ಏಟ್, ಜೆಡ್ ಸಿಕ್ಸ್ ಹಾಗೂ ಹೊಸ ತಂತ್ರಜ್ಞಾನಗಳ ವಿಡಿಯೋ ಕ್ಯಾಮೆರಾಗಳ ಬಗ್ಗೆಯೂ ವಿಸ್ತಾರವಾಗಿ ತಿಳಿಸಿಕೊಟ್ಟರು. ಸ್ಥಳೀಯ ಕೆಲವು ಛಾಯಾಗ್ರಾಹಕರು ಸಹಿತ ಹೊಸ ಕ್ಯಾಮೆರಾಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಕಂಪನಿಯವರಿಂದ ಮಾಹಿತಿಗಳನ್ನು ಪಡೆದು ತಿಳಿದುಕೊಂಡರು. ನಂತರ ನಿಕಾನ್ ಕ್ಯಾಮೆರಾ ಕಂಪನಿಯವರಿಗೆ ಹಾಗೂ ಬಳ್ಳಾರಿಯ ಛಾಯಾಗ್ರಾಹಕರಿಗೆ ವೇದಿಕೆಯ ಮೇಲೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕ್ಯಾಮೆರಾ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಿರಿಯ ಛಾಯಾಗ್ರಾಹಕರು ಹಾಗೂ ಚಿತ್ರಕಲಾ ಶಿಕ್ಷಕರಾಗಿ ಬೆಂಗಳೂರಿನ ನವಚೇತನ ಶಾಲೆಯಲ್ಲಿ ಸುಮಾರು ಹದಿನಾರು ವರ್ಷಗಳವರೆಗೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಸುಮಾರು ವರ್ಷಗಳ ಹಿಂದೆ ಮೊಟ್ಟಮೊದಲ ನಗರ ಛಾಯಾಗ್ರಾಹಕರ ಸಂಘವನ್ನು ಸಂಸ್ಥಾಪಿಸುವಲ್ಲಿ ಪ್ರಥಮ ವ್ಯಕ್ತಿಯಾದ ಸಮೀರಣ್ಣ ಜೋಶಿ ಹಾಗೂ ದಂಪತಿಗಳಿಗೆ ನಗರ ಛಾಯಾಗ್ರಾಹಕರ ಸಂಘದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಕಿರಿಯ ಛಾಯಾಗ್ರಾಹಕರು ಸಹಿತ ವೈಯಕ್ತಿಕವಾಗಿ ಸನ್ಮಾನಿಸಿ ದಂಪತಿಗಳಿಗೆ ಗೌರವ ಸಲ್ಲಿಸಿದರು. ನಂತರ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜು ಎನ್ ಇಲ್ಲೂರ್ ಅವರು ಮಾತನಾಡಿ, ಸಮೀರಣ್ಣ ಜೋಶಿಯವರು ಛಾಯಾಗ್ರಾಹಕರಲ್ಲದೆ ಅವರು ಒಬ್ಬ ಶ್ರೇಷ್ಠ ಚಿತ್ರಕಲಾ ಶಿಕ್ಷಕರು. ಅವರು ನಗರ ಜನತೆಗೆ ಸೇವೆ ಸಲ್ಲಿಸಿದ್ದಲ್ಲದೆ ಬೆಂಗಳೂರಿನಲ್ಲಿಯೂ ಸಹಿತ ಒಬ್ಬ ರಾಯಚೂರಿಗನಾಗಿ ಹೆಮ್ಮೆಯಿಂದ ಹೇಳಿಕೊಂಡು.
ನಗರದ ಛಾಯಾಗ್ರಾಹಕರು ಸಿಲಿಕಾನ್ ಸಿಟಿಯ ಕೆಪಿಎದಲ್ಲಿ ತೊಡಗಿಸಿಕೊಳ್ಳುವಂತೆ ತುಂಬಾ ಶ್ರಮ ಪಟ್ಟವರು. ಅವರು ಬೆಂಗಳೂರಿನಲ್ಲಿದ್ದರೂ ಯಾವಾಗಲೂ ರಾಯಚೂರಿನ ಛಾಯಾಗ್ರಾಹಕರನ್ನು ನೆನಪಿಸಿಕೊಳ್ಳುತ್ತಿರುತ್ತಾರೆ. ಮಾತೃಭೂಮಿಯನ್ನು ಮರೆಯಲಾರದ ಯಾರಾದರೂ ಛಾಯಾಗ್ರಾಹಕರಿದ್ದರೆ ಅವರೇ ಸಮೀರಣ್ಣ ಜೋಶಿಯವರು ಎಂದು ಹೇಳಿದರು. ನಂತರ ಕೆಪಿಎ ಮಾಜಿ ಸದಸ್ಯರು ಹಾಗೂ ಹಿರಿಯ ಛಾಯಾಗ್ರಾಹಕರಾದ ಶ್ರೀನಿವಾಸ್ ಇನಾಮದಾರ್ ಅವರು ಮಾತನಾಡಿ, ಒಬ್ಬ ವ್ಯಕ್ತಿ ಪಾಠ ಕಲಿಸಿದ ಗುರುವಿನ ಮುಂದೆ ನಿಂತು ಗುರುವಿನ ಬಗ್ಗೆಯೇ ಮಾತನಾಡುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಅಂಥ ಸುದೈವವನ್ನು ಅಕ್ಬರ್ ಅವರು ನನಗೆ ಇಂದು ಒದಗಿಸಿಕೊಟ್ಟಿದ್ದಾರೆ. ನಾನು ಇಂದು ನಗರವಲ್ಲದೆ ರಾಜ್ಯ ಮಟ್ಟದಲ್ಲಿ ಏನಾದರೂ ಒಬ್ಬ ಛಾಯಾಗ್ರಾಹಕನಾಗಿ ಬೆಳೆದಿದ್ದೇನೆ ಎಂದರೆ ರಾಯರ ಕೃಪೆ ಮತ್ತು ಸಮೀರಣ್ಣನವರ ಆಶೀರ್ವಾದವಾಗಿದೆ. ಸನ್ಮಾನ್ಯ ಜೋಶಿಯವರು ಮೊದಲಿನ ರೂಲ್ ಕ್ಯಾಮರಾದ ರೂಲ್ ಕ್ಯಾಮ್ರಾವನ್ನು ನಮ್ಮ ಕೈಗೆ ಕೊಟ್ಟು ಮದುವೆ ಪ್ರೋಗ್ರಾಂಗಳಿಗೆ ಕಳುಹಿಸುತ್ತಿರುವಾಗ ತುಂಬಾ ಸಂತೋಷದಿಂದ ಯಾವ ಭಯ ಬೇಡ, ನಿರ್ಭಯವಾಗಿ ಚಿತ್ರೀಕರಣೆ ಮಾಡಿಕೊಂಡು ಬನ್ನಿ ಎಂದು ಸರ್ವರಲ್ಲೂ ಸಹಿತ ಸಹಬಾಳ್ವೆಯಾಗಿ ಮಾತನಾಡಿ ಕಳಿಸುತ್ತಿದ್ದರು. ಅವರು ಎಂದೂ ಯಾರಿಗೂ ಏಕ ಸಹಿತ ಏಕವಚನದಲ್ಲಿ ಮಾತನಾಡಿದವರೇ ಅಲ್ಲ. ಎಂಥ ಚಿಕ್ಕ ಛಾಯಾಗ್ರಾಹಕನಾಗಿದ್ದರೂ ಸಹಿತ ಪ್ರೀತಿಯಿಂದ ಹತ್ತಿರ ಕರೆದುಕೊಂಡು ಆತನಿಗೆ ಆತ್ಮೀಯದಿಂದ ಕಂಡ ಒಬ್ಬ ಗುರುವಾಗಿದ್ದಾರೆ ಗುರುವಾಗಿದ್ದಾರೆ ಎಂದು ಹೇಳಿದರು. ನಗರ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಅಕ್ಬರ್ ಅವರು ಮಾತನಾಡಿ, ರಾಯಚೂರಿನ ಇತಿಹಾಸದಲ್ಲಿ ನಗರದ ಛಾಯಾಗ್ರಾಹಕರ ಸಂಘವನ್ನು ಆಗಿನ ರೂಲ್ ಕ್ಯಾಮೆರಾಗಳ ಕಾಲದಲ್ಲಿ ನಗರದ ಕೆಲವು ಹಿರಿಯ ಛಾಯಾಗ್ರಾಹಕರನ್ನು ಒಗ್ಗೂಡಿಸಿಕೊಂಡು ತುಂಬಾ ಶ್ರಮಪಟ್ಟು ಸರ್ವರ ಮನವೊಲಿಸಿ ಒಂದು ಸಂಘವನ್ನು ಸಂಸ್ಥಾಪಿಸುವಲ್ಲಿ ಪ್ರಥಮ ವ್ಯಕ್ತಿಯಾದ ಸಮೀರಣ್ಣ ಜೋಶಿ ಹಾಗೂ ದಂಪತಿಗಳಿಗೆ ನಮ್ಮ ನಗರ ಸಂಘದಿಂದ ಸನ್ಮಾನಿಸು ಸನ್ಮಾನಿಸುತ್ತಿರುವುದು ಸುದೈವ ಒದಗಿ ಬಂದಿದ್ದು ಪೂರ್ವಜನ್ಮದ ಪುಣ್ಯವಾಗಿದೆ. ನಮ್ಮ ಈಗಿನ ಛಾಯಾಗ್ರಾಹಕರಿಗೆ ತಮ್ಮ ಆಶೀರ್ವಾದ ಮತ್ತು ಸಲಹೆ ಸದಾ ಇರಲಿ ಎಂದು ಹೇಳಿದರು.
ಸಮೀರಣ್ಣ ಇವರದು ಛಾಯಾಗ್ರಾಹಕರಾಗಿ ರಾಯಚೂರಿನಲ್ಲಿ Raichur city photographer welfare association ಸಂಘವನ್ನು ಪ್ರಾರಂಭಿಸುತ್ತಾರೆ. ಸಂಘದ ವತಿಯಿಂದ ಹತ್ತು ಹಲವು ಸಾಮಾಜಿಕ ಕೆಲಸವನ್ನು ಸರ್ವ ಸದಸ್ಯರೊಂದಿಗೆ ನಿರ್ವಹ ನಿರ್ವಹಿಸುತ್ತಾರೆ. ಸಮೀರಣ್ಣವರ ವೃತ್ತಿ ಚಿತ್ರಕಲೆ, ಛಾಯಾಗ್ರಹಣ ಪ್ರವೃತ್ತಿ, ಸಂಗೀತ ಮತ್ತು ಸಮಾಜ ಸೇವೆ, ಸುಗಮ ಸಂಗೀ ಸಂಗೀತದಲ್ಲಿ ಆಕಾಶವಾಣಿ ಕಲಬುರಗಿಯ ಕಲಾವಿದರು ಸಹ ನಮ್ಮ ಸಮೀರಣ್ಣ ಜೋಶಿ ಅವರು. ಇದು
ಒಂದು ಸಂಘ ರಚನೆ ಮಾಡೋಣ, ಏನೋ ಒಂದು ಪ್ರಯತ್ನ ಮಾಡೋಣ. ನಮ್ಮ ನಮ್ಮ ಪಾಡಿಗೆ ನಾವು ಫೋಟೋಗ್ರಫಿ ಮಾಡ್ತೀವಿ, ನಮ್ಮ ನಮ್ಮ ಸಾಮರ್ಥ್ಯ, ನಮ್ಮ ನಮ್ಮ ಕೆಪಾಸಿಟಿ, ಅದರಿಂದ ಫೋಟೋ ಮಾಡ್ತೀವಿ, ಆದಾಯ ಬರ್ತದೆ, ಅದು ಒಂದ್ ಕಡೆ ಅಂತ ಆದ್ರೆ ಸಂಘ ಅಂತ ರಚನೆ ಮಾಡೋಣ ಅಂತ ಒಂದು ಆಲೋಚನೆ ಬಂತು. ಬಟ್ ನಾನೆಲ್ಲ ಮಾಡಿದ್ದು ಸಂಘ ರಚನೆ ಮಾಡಬೇಕು ಅಂತ ಎಲ್ಲರ ಎಲ್ಲರ ಅಭಿಪ್ರಾಯ ಇತ್ತು. ಅದಕ್ಕೊಂದು ಅವಕಾಶ ಏನಂದ್ರೆ, ನಾನು ಒಂದು ಸಂಘದಲ್ಲಿ ಕೆಲಸ ಮಾಡ್ತಿದ್ದೆ, ಒಂದು ಎನ್ ಜಿ ಒದಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಅದರ ಪೂರಕವಾದ ಎಲ್ಲ ಮಾಹಿತಿ ನನಗೆ ಗೊತ್ತಿತ್ತು. ಹಾಗಾಗಿ ಸೊ ಒಂದು ರಚನೆ ಮಾಡ್ಬೋದು, ನಮ್ಮದೇ ಆದ ಒಂದು ಸಂಘ ಕಟ್ಬೋದು, ಅದರಲ್ಲಿ ಲಾಭನ ಪಡಿಬೋದು, ಜೊತೆಗೆ ಅದೊಂದು ಒಂದು ಸಾಮರ್ಥ್ಯವಂತ ಒಂದು ಸಂಘ ಆಗ್ತದೆ ಅನ್ನೋದು ಆಲೋಚನೆ ಬಂತು.
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಮುಜೀರ್ ಜಮಾಲ್, ಪ್ರಧಾನ ಕಾರ್ಯದರ್ಶಿ ಹರೀಶ್ ಯಾದವ್ ವಜ್ರ, ಉಪಾಧ್ಯಕ್ಷರಾದ ಹನುಮೇಶ್ ಕುಲಕರ್ಣಿ, ಖಜಾಂಚಿ ಮಂಜುನಾಥ್, ವೀರೇಶ್, ಖಾಜಾ, ಗೋವಿಂದ್, ವಾಹಿದ್, ಸಂಘದ ಸರ್ವ ಪದಾಧಿಕಾರಿಗಳು, ನಗರ ಹಾಗೂ ಗ್ರಾಮಾಂತರದ ಸರ್ವ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು.